ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my channel and welcome to Siri Enterprise. Thank you so much first of all, ಯಾಕಂದರೆ ನಮ್ಮ ಒಂದು ಸಿರಿ ಎಂಟರ್ಪ್ರೈಸ್ ಬಂದು ರೀಸೆಂಟಾಗಿ ಒಂದು ಸಾವಿರ ಫಾಲೋವರ್ಸ್ ಕಂಪ್ಲೀಟ್ ಆಗಿದ್ದಾರೆ. So thank you so much ಯಾರೆಲ್ಲ ಫಾಲೋ ಮಾಡಿದ್ದೀರಾ, ಹಾಗೆ ನಮ್ಮ ಪೇಜ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಕೂಡ ಧನ್ಯವಾದ ಹೇಳ್ಸಕ್ ತಿಳ್ಸಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದೇ ರೀತಿ ಸಪೋರ್ಟ್ ಕೂಡ ಮಾಡ್ತಾ ಇರಿ. ತುಂಬ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಯಾಕೆ ಇತ್ತೀಚೆಗೆ ಏನು ವಿಡಿಯೋ ಮಾಡ್ತಿಲ್ಲ, ಅಪ್ಡೇಟ್ ಬರ್ತಿಲ್ಲ ಅಂತ ಹೇಳಿಬಿಟ್ಟು. ಸೊ ಆಲ್ಮೋಸ್ಟ್ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ವರ್ಕ್ ರಿಗಾರ್ಡಿಂಗ್ ಎಲ್ಲ ಥರದ್ದು ವರ್ಕ್ ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಿದ್ದೀನಿ ಆ್ಯಂಡ್ ಫೀಡ್ಬ್ಯಾಕ್ಗಳು ಕೂಡ ಶೇರ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಏನೆಲ್ಲ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗುವಂಥದ್ದಿದೆ ಆಲ್ಮೋಸ್ಟ್ ಶೇರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಸೊ ಇನ್ನಷ್ಟು ಮಾಹಿತಿಗಳು ಖಂಡಿತವಾಗ್ಲೂ ನನಗೆ ಸಿಕ್ಕಿದ ನಂತರ ನೆಕ್ಸ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ ಕೂಡ ಬರ್ತಾ ಇದೆ. ಸೊ ಇನ್ನೊಂದು ತ್ರೀ ಮಂತ್ಸಲ್ಲಿ ಬರುತ್ತೆ. ಸೊ ಅದನ್ನು ಕೂಡ ಅನೌನ್ಸ್ ಮಾಡ್ತೀವಿ. ಆ ಪ್ರಾಜೆಕ್ಟ್ನು ಕೂಡ ಆರಾಮಾಗಿ ನೀವು ಹ್ಯಾಪಿಯಾಗಿ ಮನೇಲೇ ಕೂತ್ಕೊಂಡು ಮಾಡ್ಕೋಬೋದು. ಸೊ ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಆಗ್ತಿದೆ ಅಂತಂದರೆ, ಯಾರಿಗೂ ಕೂಡ ಪೇಷನ್ಸಿಂದ ನಾವು ಏನು ಕಳಿಸಿರ್ತೀವಿ ಅದನ್ನು ನೋಡ್ಲಿಕ್ಕೆ ಆಗ್ತಿಲ್ಲ. ಬಟ್ ಏನು ರೀಸನ್ ಅಂತಂದರೆ, ಓಕೆ ಅದು ನೋಡಿದ ತಕ್ಷಣವೇ ಓಕೆ ಅವ್ರನ್ನೇ ಕಾಲ್ ಮಾಡಿ ಕೇಳ್ಬಿಡೋಣ, ಅವರೇ ಹೇಳ್ಬಿಡ್ಲಿ ಅಂತೇಳಿ. ಸೊ ನಾವು ಹೇಳೋದಕ್ಕೂ ಅಲ್ಲಿ ಪ್ರಾಕ್ಟಿಕಲಾಗಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ, ನಾಲ್ಕು ನಿಮಿಷ ಇರುವಂಥ ಒಂದು ವಿಡಿಯೋನೇ ನೀವು ನೋಡ್ತಿಲ್ಲ ಪೇಷನ್ಸಿಂದ ಅಂದರೆ, ಸೊ ನಾಲ್ಕು ಅವರ್ ಕುತ್ಕೊಂಡು ಹೆಂಗೆ ವರ್ಕ್ ಮಾಡ್ತೀರಾ ಅಂಥೇಳಿ ಅಲ್ವಾ, ಡೆಫಿನೆಟ್ಲಿ. ಸೊ ಫ್ರೆಂಡ್ಸ್, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಆಲ್ಮೋಸ್ಟ್ ಕನ್ನಡ, ಇಂಗ್ ತೆಲುಗು, ಹಿಂದಿ, ತಮಿಳ್ ನಾಲ್ಕು ಲ್ಯಾಂಗ್ವೇಜಲ್ಲೂ ನಾನು ಡಾಟಾ ಎಂಟ್ರಿ ಜಾಬ್ ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅನ್ನೋದು ರ್ಯಾಂಡಮಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಅಲ್ಲಿ ಎಕ್ಸ್ಪ್ಲನೇಷನ್ ಆಗಿದೆ, ವಿತ್ ಸಾಫ್ಟ್ವೇರ್ ಫೀಸ್ ಕೂಡ ಇನ್ಕ್ಲೂಡ್ ಆಗಿದೆ. ಸೊ ದಯವಿಟ್ಟು ಅದನ್ನು ಪೂರ್ತಿಯಾಗಿ ನೋಡಿ, ನಾಲ್ಕು ನಿಮಿಷ ಟೈಮ್ ಕೊಟ್ಟು ನೋಡಿ. ಸೊ ನಿಮ್ಗೆ ಆ ವರ್ಕ್ ಮಾಡೋಕ್ಕಾಗುತ್ತಾ ಇಲ್ವಾ ಅನ್ನೋದು ನಿಮ್ಗೆ ಅಲ್ಲೇ ಒಂದು ಕ್ಲಾರಿಟಿ ಕೂಡ ಸಿಕ್ಬಿಡುತ್ತೆ. ಆ ಡಾಟಾ ಎಂಟ್ರಿನಲ್ಲಿ ಇನ್ನು ಸಾಫ್ಟ್ವೇರ್ ರಿಗಾರ್ಡಿಂಗ್ ನೀವೇನಾದ್ರು ಎನ್ಕ್ವೈರಿ ಮಾಡಬೇಕು ಆ್ಯಂಡ್ ಏನಾದರೂ ಮೋರ್ ಓವರ್ ನಿಮಗೆ ವರ್ಕಲ್ಲಿ ಡೌಟ್ಸ್ ಇದ್ರು ಅಂದರೆ ನೀವು ಕ್ಲಾರಿಫೈ ಕೂಡ ಮಾಡ್ಕೋಬೋದು. ಸೊ ನಮ್ಮದೇ ಆದಂಥ ಒಂದಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, ಅದನ್ನು ಕೂಡ ನಾವು ಶೇರ್ ಮಾಡ್ತೀವಿ. ಮಾಡಿದ ನಂತರ ಬೇಕಾದರೆ ನೀವು ಪ್ರೊಸೀಜರ್ ಅನ್ನೋದನ್ನ ಇಲ್ಲಿ ಮುಗಿಸ್ಕೋಬೋದು. ಸೊ ದಯವಿಟ್ಟು ನಮ್ಮ ಪೇಜ್ನ ಯಾರು ಫಾಲೋ ಮಾಡ್ತೀರಾ, ನಮ್ಮ ಅಥವಾ ನಮ್ಮ ಒಂದು ವಾಟ್ಸಪ್ಪಿಗೆ ಯಾರು ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ಅವರಿಗೆ ನಾನು ಕೇಳ್ಕೊಳ್ಳೋದು ಇಷ್ಟೇ ವಿಡಿಯೋ ಮುಖಾಂತರ, ನಮ್ಮ ಕಡೆಯಿಂದ ಏನು ವರ್ಕ್ ಇನ್ಫಾರ್ಮೇಷನ್ ಬಂದಿರುತ್ತೆ ಅದನ್ನು ನೋಡಿ ನೋಡಿ ಮೆಸೇಜ್ ಮಾಡಿ. ಅಂದರೆ ನಿಮಗೆ ರಿಪ್ಲೈ ಕಾಲಲ್ಲಿ ಅಷ್ಟು ಬೇಗ ಸಿಗ್ತಿಲ್ಲ, ನನಗೆ ಗೊತ್ತಿದೆ. ಯಾಕಂದರೆ ತುಂಬ ಮೋರ್ ದೆನ್ ಕಾಲ್ಸ್ ಇರೋದ್ರಿಂದ ಯಾರ್ದು ಕೂಡ ಅಟೆಂಡ್ ಮಾಡೋಕ್ಕಾಗ್ತಿಲ್ಲ. ನಮ್ಮ ಟೆಲಿಕಾಲರ್ ನಿಮಗೆ ಮತ್ತೆ ಕಾಲ್ ಬ್ಯಾಕ್ ಮಾಡಲಿಕ್ಕೆ ವಿತಿನ್ ಟ್ವೆಂಟಿ ಫೋರ್ ಅವರ್ ಇಲ್ಲ ಫಾರ್ಟಿ ಏಯ್ಟ್ ಅವರ್ಸ್ ಆಗ್ತಿದೆ. ಸೊ ಹಾಗಾಗಿ ಆಲ್ಮೋಸ್ಟ್ ನೀವು ವಾಟ್ಸಪ್ಪಲ್ಲೇ ರಿಪ್ಲೈ ಮಾಡಿದರೆ ನೀವು ಏನು ಕ್ವಶನ್ಸ್ ಕೇಳಿರ್ತೀರಾ ಅದಕ್ಕೆ ಖಂಡಿತವಾಗ್ಲೂ ನಿಮ್ಗೆ ಆನ್ಸರ್ ಸಿಕ್ಕೇ ಸಿಗುತ್ತೆ. ಸೊ ಆದಷ್ಟು ನೀವು ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ತು ಅಂದರೆ ನಿಮಗೆ ಅವತ್ತೇ ಸೇಮ್ ಡೇನೇ ಅಥವಾ ವಿತಿನ್ ಟ್ವೆಂಟಿ ಫೋರ್ ಅವರಲ್ಲಿ ನಾವು ಆ ಮೆಸೇಜ್ಗೆ ರಿಪ್ಲೈ ಮಾಡಲಿಕ್ಕೆ ಸಾಧ್ಯ ಟ್ರೈ ಮಾಡ್ತಿದ್ದೀವಿ. ಸೊ ಹಾಗಾಗಿ ಕಾಲ್ಗಿಂತ ಜಾಸ್ತಿ ಕಾಲ್ ಅವಾಯ್ಡ್ ಮಾಡಿ, ಅಟ್ಲೀಸ್ಟ್ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರಿಂದ ಖಂಡಿತ ನಿಮ್ಮ ಒಂದು ಕ್ವಶನ್ಸ್ಗಳಿಗೆ ಆನ್ಸರ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ಫ್ರೆಂಡ್ಸ್, ಇನ್ನು ಇವತ್ತಿನ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಲಾಸ್ಟ್ ಮಂತು ನಾವು ಡಾಟಾ ಎಂಟ್ರಿ ಸಾಫ್ಟ್ವೇರ್ ಫೀಸ್ ಏನಿದೆ ಅದನ್ನು ಆಲ್ ಓವರ್ ಕರ್ನಾಟಕ ಆಫರಲ್ಲಿ ಕೊಟ್ಟಿದ್ವಿ. ಸೊ ಆಫರ್ನ ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಯಾವ ರೀತಿನಪ್ಪ ಹೇಗಪ್ಪ ಅಂತಂದರೆ, ಸೊ ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ನಮ್ಮಲ್ಲಿ software fees three point five ಇದೆ, ಪ್ಲಸ್ ಅದು ಒನ್ ಇಯರ್ವರೆಗೂ ಕೂಡ ವ್ಯಾಲಿಡಿಟಿ ಇದೆ ಅಂತ ಹೇಳ್ಬಿಟ್ಟು. ಸೊ ಒನ್ ಇಯರಲ್ಲಿ ನೀವು ಎಷ್ಟು ಪ್ರಾಜೆಕ್ಟ್ನ ಬೇಕಾದ್ರೂ ತೊಗೊಂಡು ಮಾಡ್ಬೋದು. ಪರ್ ಪ್ರಾಜೆಕ್ಟಲ್ಲಿ ಫಿಫ್ಟೀನ್ ಕೆ ಸ್ಯಾಲ್ರಿ ಇರುತ್ತೆ. ಪ್ಲಸ್ ನೀವು ಯಾರಿಗಾದ್ರೂ ರೆಫರ್ ಮಾಡ್ಕೊಂಡ್ರು ಕೂಡ ಮೋರ್ ದೆನ್ ಟ್ವೆಂಟಿ ಟ್ವೆಂಟಿ ಫೈವ್ವರೆಗೂ ಅರ್ನಿಂಗ್ಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. So depend of on project salary ಬಂದು ಕೂಡ ನೀವು ಮಾಡುವಂತಹ ವರ್ಕ್ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು ಸಾಫ್ಟ್ವೇರ್ ಫೀಸ್ದು ಆಲ್ ಓವರ್ ಕರ್ನಾಟಕ ನಾವೇನು ತ್ರೀ ಪಾಯಿಂಟ್ ತ್ರೀ ಹಂಡ್ರೆಡ್ಗೆ ನಾವು ಆಫರ್ನ ಕೊಟ್ಟಿದ್ವಿ. ಸೊ ಅದನ್ನು ಇವಾಗ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಬಟ್ ಈ ಆಫರ್ ಎಷ್ಟು ದಿನ ಇರುತ್ತೆ, ಯಾವಾಗ ಎಂಡ್, ನೀವು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅಥವಾ ನಮ್ಮ ವಾಟ್ಸಪ್ ನಂಬರ್ಗೆ ನೀವು ಸೇವ್ ಮಾಡ್ಕೊಳ್ಳಿ. ಸೊ ನೀವು ವರ್ಕ್ ಮಾಡ್ತಿರೋ ಬಿಡ್ತಿರೋ ಇಲ್ಲ ಮುಂದೆ ಒಂದು ದಿವಸ ಮಾಡ್ಬೇಕಂತ six one five eight double seven three seven ಈ ನಂಬರ್ನ ಸೇವ್ ಮಾಡಿ ಇಟ್ಕೊಂಡು ವಾಟ್ಸಪ್ಪಲ್ಲಿ ಬರುವಂಥ ಅಪ್ಡೇಟ್ನ ನೀವು ಚೆಕ್ ಮಾಡಿದ್ದೀನಂದರೆ ಡೆಫಿನೆಟ್ಲಿ ನಿಮಗೆ ಈ ಆಫರ್ ಎಂಡ್ ಯಾವಾಗ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಬಟ್ ಸ್ವಲ್ಪ ದಿವಸ ಅಂತೂ ಇರುತ್ತೆ ಇದು. ಸೊ ಈ ಆಫರ್ ಏನಪ್ಪ ಅಂತಂದರೆ ನಿಮಗೆ ಈ ಆಲ್ ಓವರ್ ಕರ್ನಾಟಕ ನಾವೇನು ತ್ರೀ ಪಾಯಿಂಟ್ ತ್ರೀನ ಕೊಟ್ಟಿದ್ವಿ ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಕಂಟಿನ್ಯೂ ಮಾಡಬೇಕು ಅಂತಂದರೆ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ ಆಗುತ್ತೆ ನಿಮಗೆ. ಏನಪ್ಪ ಅಂದರೆ ಸಿಂಪಲ್. ಸೊ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಬೇಕು. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನಿಮ್ಮ ಒಂದು ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ತ್ರೀ ಮೆಂಬರ್ಗೆ ಶೇರ್ ಮಾಡಬೇಕು. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ತ್ರೀ ಮೆಂಬರ್ಸ್ಗೆ ಶೇರ್ ಮಾಡಬೇಕು. ಸೊ ಈ ಒಂದು ಕೆಲಸನ ನೀವು ಮಾಡಿದ್ದೀರಾ ಅಂತಂದರೆ ನಿಮಗೆ software fees three hun three thousand three hundred ರುಪೀಸ್ಗೆ ಸಿಗುತ್ತೆ. ಸೊ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಒಂದು ಇನ್ಸ್ಟಾ ಮತ್ತು ಯೂಟ್ಯೂಬ್ ಚಾನಲ್ ಏನಿದೆ, ನಮ್ಮ ಇನ್ಸ್ಟಾಗ್ರಾಮ್ ಬಂದು ಸಿರಿ ಎಂಟರ್ಪ್ರೈಸ್ ಅಂತ ಇದೆ, Komala_Rekha ಅಂತಲೂ ಇದೆ. ಸೊ ಯಾವುದಾದ್ರೂ ನೀವು ಫಾಲೋ ಮಾಡ್ಬೋದು. ಸಿರಿ ಎಂಟರ್ಪ್ರೈಸ್ನೇ ಫಾಲೋ ಮಾಡಿ, ಯಾಕಂತಂದರೆ ಪ್ರತಿಯೊಂದು ವರ್ಕ್ ಅಪ್ಡೇಟ್ ಬರೋದು ನಿಮ್ಗೆ ಆಲ್ಮೋಸ್ಟ್ ಅದರಲ್ಲೇ. ಸೊ ಮಿಡಲಲ್ಲಿ ನಾವು Komala_Rekhaನೂ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೊಡ್ತಾ ಇರ್ತೀನಿ ಅಷ್ಟೇ. ಸೊ ಆಲ್ಮೋಸ್ಟ್ ಎಲ್ಲ work details, payment slip, salary ಪ್ರತಿಯೊಂದು ಕೂಡ ಸಿರಿ ಎಂಟರ್ಪ್ರೈಸ್ ಇನ್ಸ್ಟಾಗ್ರಾಮ್ ಪೇಜಲ್ಲೇ ನಿಮಗೆ ಅವೈಲೇಬಲ್ ಆಗಿ ಸಿಗೋದು. ಅಣ್ಣನ Komala_Rekha ಯೂಟ್ಯೂಬ್ ಚಾನಲ್ ಬಂದು ಒಂದೇ ಅಕೌಂಟ್ ಇರೋದು, ಅದು ಬಂದು ವರ್ಕ್ ರಿಗಾರ್ಡಿಂಗ್ ಪ್ರತಿಯೊಂದು ಕೂಡ ನಾನು ಅದರಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಕೂಡ ಅದರಲ್ಲಿ ನಿಮಗೆ ವರ್ಕ್ ಫೀಡ್ಬ್ಯಾಕ್ ಆಗಿರ್ಬೋದು, ಎವ್ರಿಥಿಂಗ್ ಎ ಟು ಜೆಡ್ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಇವೆರಡೂ ಪೇಜನ್ನು ನೀವು ಫಾಲೋ ಮಾಡಿರಬೇಕು. ಹಾಗೆ ಮಿನಿಮಮ್ ತ್ರೀ ಮೆಂಬರ್ಸ್ಗೆ ನಿಮ್ಮ ಕಡೆಯಿಂದ ಶೇರ್ ಮಾಡಿದರೆ ನಮ್ಮಲ್ಲಿ ಸಾಫ್ಟ್ವೇರ್ ಫೀಸ್ ಏನು ತ್ರೀ ಪಾಯಿಂಟ್ ಫೈವ್ ಇದೆ ಅದು ನಿಮಗೆ ತ್ರೀ ಪಾಯಿಂಟ್ ತ್ರೀಗೆ ಸಿಗುತ್ತೆ. ಸೊ ಇದು ಓನ್ಲಿ ಕರ್ನಾಟಕನ ಅಂತ ಕೇಳ್ಬೋದು. ನೋ, ಎಲ್ಲಿ ಬೇಕಾದರೂ ನೀವು ಆಲ್ ಓವರ್ ಇಂಡಿಯಾದಲ್ಲಿ ನೀವು ಎಲ್ಲಿ ಬೇಕಾದರೂ ಇರಿ, ಪ್ರತಿಯೊಬ್ಬರಿಗೂ ಅಪ್ಲಿಕೇಬಲ್ ಆಗುತ್ತೆ ಇದು. ಬಟ್ ಆದರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಇದನ್ನು ನಾವು ಪ್ರತಿ ಸಲ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಖಂಡಿತವಾಗ್ಲೂ ನಮ್ಮ ನಾವು ವಿಡಿಯೋನ ಕಳಿಸಿರ್ತೀವಿ. ಅದು ನೋಡ್ದೇ ನೀವು ತ್ರೀ ಪಾಯಿಂಟ್ ಫೈವ್ನೇ ಪೇ ಮಾಡಿದ್ರೆ ಅದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿ ಅಲ್ಲ, ಅದು ಮತ್ತು ನಾನ್ ರಿಫಂಡಬಲ್ ಕೂಡ ಆಗಿರುತ್ತೆ. ಸೊ ಇವಾಗ ನಾವೇನು ಅಪ್ಡೇಟ್ ಕೊಡ್ತಾ ಇದೀವಿ, ಇದನ್ನು ಎವ್ರಿ ಡೇ ನಮ್ಮ ಒಂದು ವಾಟ್ಸಪ್ ಸ್ಟೇಟಸ್ಗೆ ನಾವು ಅಪ್ಡೇಟ್ ಮಾಡ್ತಾ ಬರ್ತೀವಿ. ಸೊ ಅವಾಗ ನೋಡಿಕೊಂಡು ನೀವು ಸಾಫ್ಟ್ವೇರ್ ಫೀಸ್ನ ಪೇ ಮಾಡಿಕೊಂಡು ಆಫರಲ್ಲಿ ನೀವು ವರ್ಕ್ನ ಮಾಡಿ ಅರ್ನಿಂಗ್ಸ್ ಅನ್ನೋದನ್ನ ಮಾಡ್ಕೋಬೋದು. ಸೊ ಇದು ಎಷ್ಟು ದಿನ ಇರುತ್ತೆ ಆಫರು ಮತ್ತು ಎಷ್ಟು ದಿನ ತೊಗೊಂಡು ಹೋಗ್ತೀವಿ ಅನ್ನೋದು ಸದ್ಯಕ್ಕೆ ಎಂಡ್ ಡೇಟ್ ಏನದಂತ ಹೇಳಿ ನಾನು ಅನೌನ್ಸ್ ಮಾಡ್ತಿಲ್ಲ. ಅದು ಎಂಡ್ ಯಾವಾಗ ಆಗುತ್ತೋ ಆವಾಗ ನಾನು ಖಂಡಿತವಾಗ್ಲೂ ವಾಟ್ಸಪ್ಪಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ಮತ್ತೊಮ್ಮೆ ನಾನು ಹೇಳ್ತಿದ್ದೀನಿ, ನಮ್ಮ ಒಂದು ವಾಟ್ಸಪ್ ನಂಬರ್ನ ಸೇವ್ ಮಾಡಿಟ್ಕೊಳ್ಳಿ, six three six one five eight double seven three ಸೆವೆನಲ್ಲಿ. ಈ ಆಫರ್ ಏನಾದರೂ ಎಂಡ್ ಆಯಿತು ಅಂತಂದರೆ ನಾನು ಅವಾಗ ಅನೌನ್ಸ್ ಮಾಡ್ತೀನಿ. ನೀವು ಅಲ್ಲಿಂದ ನೆಕ್ಸ್ಟ್ ಮತ್ತೆ ಅದು ಆಫರ್ ಪ್ರೈಸ್ ಏನು ತ್ರೀ ಪಾಯಿಂಟ್ ಫೈವ್ ಇರುತ್ತೆ ಅದೇ ಇರುತ್ತೆ. ಸೊ ಇವಾಗ ನಾವೇನಿದನ್ನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ ಮಾಡಿ ತ್ರೀ ಪಾಯಿಂಟ್ ತ್ರೀಗೆ ಕೊಡ್ತಾ ಇದ್ದೀವಿ. ಇದು ಆಲ್ ಓವರ್ ಇಂಡಿಯಾ ಇರುತ್ತೆ, ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಆಫರ್ನ ಇಷ್ಟಪಡ್ತೀರಾ, ಹಾಗೆ ಲೈಕ್ ಮಾಡ್ತೀರಾ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಅದೇ ರೀತಿ ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂದ್ರೂ ಕೂಡ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ನೀವು ಕೇಳಿ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ವರ್ಕ್ ಡೀಟೇಲ್ಸ್ನ ತಿಳ್ಕೊಂಡು ಮನೇಲಿ ಕುತ್ಕೊಂಡು ಅರ್ನಿಂಗ್ಸ್ನ ಮಾಡ್ಕೋಬೋದು. ನಮ್ಮಲ್ಲಿ ಸಾಕಷ್ಟು ಜನ ಹೌಸ್ ವೈಫ್ಗಳಾಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು ವರ್ಕ್ನ ಮಾಡ್ತಿದ್ದಾರೆ. Six to seven hours complete ಮಾಡಿಕೊಂಡು ಕಾಲೇಜ್ನ ಬಂದು ಮತ್ತೆ ವರ್ಕ್ನ ಮಾಡ್ತಿದ್ದಾರೆ, ಡೇ ಆ್ಯಂಡ್ ನೈಟ್ ಅಂತಲೇ ಹೇಳ್ಬೋದು. ನಿಮ್ಮ ಫ್ರೀ ಟೈಮಲ್ಲಿ ಕುತ್ಕೊಂಡು ಮಾಡ್ಕೋಬೋದು. ಸೊ ತುಂಬ ಜನ ಚೆನ್ನಾಗಿ ವರ್ಕ್ನ ಮಾಡಿ ಪೇಮೆಂಟ್ಸ್ ಅನ್ನೋದನ್ನ ತೊಗೋತಿದ್ದಾರೆ ನಮ್ಮ ಬ್ರಾಂಚ್ ಕಡೆಯಿಂದ. ನೀವು ಕೂಡ ತೊಗೋಬೋದು. ಅಂದರೆ ನಿಮಗೆ ಆ ಒಂದು ಟೈಮಿಂಗ್ಸ್ ಇದ್ದು, ಆ ಡೆಡಿಕೇಶನ್ಸ್ ಇದ್ದು, ನಿಮಗೆ ಮನೇಲಿ ಮಾಡುವಂಥ ಸಮಯ ಇದ್ದರೆ ಖಂಡಿತ ನೀವು ಕೂಡ ಅರ್ನಿಂಗ್ಸ್ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಮೋರವರ್ ನಿಮಗೆ ಇವಾಗ ಸಮ್ ಕ್ವಶನ್ಸ್ ಅಂತೂ ಇರುತ್ತೆ. ಅಂದರೆ ವರ್ಕ್ ರಿಗಾರ್ಡಿಂಗ್ ಕ್ವಶನ್ಸು ಖಂಡಿತವಾಗ್ಲೂ ನಮಗೆ ಎಲ್ಲನೂ ಇನ್ಸ್ಟಾಗ್ರಾಮ್ ಮೆಸೆಂಜರಲ್ಲಿ ಸಮ್ಟೈಮ್ಸ್ ನಾವು ಓಪನ್ ಮಾಡಿದಾಗಲೇ ನೋಡೋಕ್ಕಾಗೋದು. ಸೊ ನಿಮ್ಗೆ ಏನೇ ಡೌಟ್ಸ್ ಇತ್ತು ಅಂದರೂ ವರ್ಕ್ ರಿಗಾರ್ಡಿಂಗು ನೀವು ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡಿದ್ದೀರಾ ಅಂತಂದರೆ ಖಂಡಿತ ನಿಮಗೆ ರಿಪ್ಲೈ ಸಿಗುತ್ತೆ. ಮೆಸೇಜ್ ಮಾಡಿದ್ದೀರಾ ಅಂದರೆ, ಮ್ಯಾಮ್ ಈ ಈ ಒಂದು ಪರ್ಟಿಕ್ಯುಲರ್ ಆಗಿ ಈ ಒಂದು ಬಗ್ಗೆನೇ ನಮಗೆ ತಿಳಿಸ್ಕೊಡಿ ಅಂತ ಹೇಳಿ ಏನಾದರೂ ನಿಮಗೆ ಯುನೀಕ್ ಆಗಿ ಕ್ವಶನ್ಸ್ ಇತ್ತು ಅಂದರೆ ಖಂಡಿತವಾಗ್ಲೂ ನನಗೆ ಮೆಸೇಜ್ ಹಾಕಿ, ಕಮೆಂಟ್ ಮಾಡಿ. ಸೊ ನಾನು ಅದ್ರ ರಿಗಾರ್ಡಿಂಗು ಕೂಡ ವಿಡಿಯೋ ಮಾಡಿ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಯುನೀಕ್ ಆಗಿರಬೇಕು ಕ್ವಶನ್ಸು, ಅಂದರೆ ಅದು ಡೌಟ್ಸ್ನ ನೀವು ಕ್ಲಾರಿಫೈ ಮಾಡ್ಕೋಬೇಕಂದ್ರೆ ವಾಟ್ಸಪ್ಪಿಗೆ ಬನ್ನಿ. ಇಲ್ಲಿ ನಿಮಗೆ ಮೇಡಮ್ ಪರ್ಟಿಕ್ಯುಲರಾಗಿ ಈ ಒಂದು ಬೇಸಲ್ಲಿ ನೀವು ವರ್ಕ್ ಯಾವ ರೀತಿ ಹೇಗೆ ಎತ್ತ ಅಂತ ಹೇಳಿ ನಿಮಗೊಂದು ಡೌಟ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಅದ್ರ ರಿಗಾರ್ಡಿಂಗು ನೀವೇನಾದರೂ ಕೇಳ್ತೀನಿ ಅಂತಂದರೆ ಖಂಡಿತವಾಗ್ಲೂ ಕೇಳ್ಬೋದು ಕಮೆಂಟ್ ಸೆಕ್ಷನಲ್ಲಿ. ನಾನು ಅದ್ರ ರಿಗಾರ್ಡಿಂಗ್ ತೊಗೊಂಡು ಕ್ವಶನ್ಸ್ ಏನು ಬಂದಿರುತ್ತೆ ಅದ್ರ ಮೇಲೆ ನಾನು ಆನ್ಸರ್ ಅನ್ನೋದನ್ನ ಮಾಡಲಿಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೀನಿ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಖಂಡಿತವಾಗ್ಲೂ ನೀವು ಕೇಳೋಕೊಂತಹ ಕ್ವಶನ್ಸ್ಗಳಿಗೆ ನಾನು ಆನ್ಸರ್ ಅಂತೂ ಮಾಡೇ ಮಾಡ್ತೀನಿ. ಸೊ ಈ ಆಫರ್ ಎಲ್ಲರೂ ಕೂಡ ಯುಟಿಲೈಸ್ ಮಾಡ್ಕೋತೀರಾ ಆ್ಯಂಡ್ ಎಲ್ರಿಗೂ ಕೂಡ ಶೇರ್ ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಆ್ಯಂಡ್ ಇದನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಾವು ಇದನ್ನು ಪ್ರತಿದಿನ ನಮ್ಮ ಒಂದು ವಾಟ್ಸಪ್ ಸ್ಟೇಟಸಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ಅದನ್ನು ನೋಡಿ ನೀವೇ ಆಫರ್ನ ಪೇಜ್ನ ಫಾಲೋ ಮಾಡಿ, ತ್ರೀ ಮೆಂಬರ್ಸ್ಗೆ ಎರಡು ಪೇಜ್ನ ಶೇರ್ ಮಾಡಿ, ಸ್ಕ್ರೀನ್ಶಾಟ್ ಹಾಕಿ, ನೀವು ಸಾಫ್ಟ್ವೇರ್ ಫೀಸ್ನ ಪೇ ಮಾಡಿ ತೊಗೋಬೋದು ಪ್ರಾಜೆಕ್ಟ್ನ. ಇನ್ ಕೇಸ್ ಏನಾದರೂ ನೀವು three point five direct pay ಮಾಡಿ, ಮೇಡಮ್ ನಂಗೆ ಗೊತ್ತಿರಲಿಲ್ಲ, ನಾನು ಆಮೇಲೆ ನೋಡಿದೆ, ಇವಾಗ ನೋಡಿದೆ ಅಂತಂದರೆ ನಿಜವಾಗ್ಲೂ ಅದು ನಾನ್ ರಿಫಂಡೇಬಲ್ ಆಗಿರುತ್ತೆ ಅಮೌಂಟು. ಸೊ ಹಾಗಾಗಿ ಪ್ರತಿಯೊಬ್ಬರು ಪೂರ್ತಿ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೊಂದು ಅರ್ಥ ಆಗುತ್ತೆ, ಡೌಟ್ಸ್ ಕೂಡ ಕ್ಲಾರಿಫೈ ಆಗುತ್ತೆ. ಸೊ ಒಂದು ಏನಪ್ಪ ಅಂತಂದರೆ ನೀವು ತಿಳ್ಕೊಂಡಂಗಾಗತ್ತೆ. ಸೊ ತಿಳ್ಕೊಂಡು ನೀವು ಕೂಡ ಬೇರೆಯವ್ರಿಗೆ ಅದನ್ನು ಶೇರ್ ಮಾಡ್ದಂಗೂ ಕೂಡ ಆಗುತ್ತೆ. ಸೊ ಫಸ್ಟು ನಾವು ಏನೇ ಆದ್ರೂ ನಾವು ತಿಳ್ಕೊಳಕ್ಕೆ ಟ್ರೈ ಮಾಡಬೇಕು. ಸೊ ಹಾಗಾಗಿ so I wish you all the best each and every one. ಪ್ರತಿಯೊಬ್ಬರು ಕೂಡ ಈ ಆಫರ್ನ ಯುಟಿಲೈಸ್ ಮಾಡ್ಕೋತೀರಾ ಅಂತ ಹೇಳಿ ಭಾವಿಸ್ತಾ, ಇದೇ ಥರ ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ.